ಬೆಳಗಿನ ಜಾವದ ನಮಸ್ಕಾರಗಳನ್ನು ಹೇಳ್ತಾ
ಹಾ, ಏನ್ ಹೇಳುದು ಹೆಣ್ಣಾಡವ್ರಿಗೆ?
ಸರಿಜೋಡಿ ಕಲಾವಂತರು ಬಹಳಷ್ಟು ಮಾರ್ಮಿಕವಾಗಿ ಹಾಡಿ ಮಾರ್ಮಿಕವಾಗಿ ವಿಷಯಗಳನ್ನು ಚರ್ಚೆ ಮಾಡಿ,
ಹಾ ಹಾ ಏನಂತಾರ ಹೆಣ್ಣಾಡವ್ರು?
ಹೆಣ್ಣಂದ್ರೆ ಹೆಚ್ಚ, ತಾಯಿ ಅಂದ್ರೆ ಹೆಚ್ಚ, ಹೆಣ್ಣು ಮಕ್ಕಳಂದ್ರೆ ಹೆಚ್ಚಿನವರು ಅನ್ನುವಂತ ಮಾತನ್ನು ಹೇಳಿ ಪಾಳೆ ಕೊಟ್ಟು ಹೋಗ್ಯಾರ ತಮ್ಮ.
ಹೌದು, ಹೋಗ್ಯಾರಪ್ಪ, ಹೋಗಿ ಕೂತ್ ಬಿಟ್ಟಾರ ಹಿಂದೆ ಡಿಕ್ಕಿಗೆ.
ಯಾಕಪ್ಪ ಅಂತಂದ್ರೆ ಹಿಂದಿನ ಪಾಳ್ಯದೊಳಗ ಕೆಲ ಕೆಲ ವಿಷಯಗಳನ್ನು ಚರ್ಚೆ ಮಾಡಿದ್ವಿ ನಾವು.
ಹಾ, ಅಡಿಯೋಲ್ಲ
ಏನ್ ಹೇಳಿದ್ವಿ?
ಏನತ್ತ?
ಗಂಡಂದ್ರೆ ದೇವರಿದ್ದಂಗ, ಗಂಡಂದ್ರೆ ಸರ್ವಸ್ವ ಇದ್ದಂಗ, ಗಂಡಂದ್ರೆ ಶಿವ ಇದ್ದಂಗ, ಗಂಡಂದ್ರೆ ಬ್ರಹ್ಮ ಇದ್ದಂಗ, ಗಂಡಂದ್ರೆ ವಿಷ್ಣು ಇದ್ದಂಗ.
ಹೌದ್, ಹಾ
ಹೌದು, ಗಂಡಂದ್ರ ಒಟ್ಟಾರೆ ಗಂಡಂದ್ರ ದೇವ್ರಿದ್ದಂಗ,
ಒಟ್ಟಾರೆ ಕಲ್ಲು ದೇವರು ದೇವರಲ್ಲ, ಮುಳ್ಳು ದೇವರು ದೇವರಲ್ಲ, ಗಂಡನ ಹೊರತು ಮತ್ಯಾವ ದೇವರಿಲ್ಲ ಅಂತೇಳಿ ಪುರಾಣದಾಗ ಬರೆದಾರ ಅಂತ ಹೇಳಿಕೊಂಡು
ದೇವರಲ್ಲ. ಆಹಾ, ಮತ್ತೆ ಯಾರಿಗೂ ನೀವು ಕೈ ಮುಗಿಬ್ಯಾಡ್ರಿ.
ಗಂಡನ ಬಿಟ್ಟರೆ ಮತ್ತಾರಿಗೂ ಕೈ ಮುಗಿಯುವಂತ ಅವಶ್ಯಕತೆ ಇಲ್ಲ.
ಆ ಪಾದ ತೊಳೆದು ಘಟ ಘಟ ನೀರ್ ಕೊಡ್ರಿ.
ಅದಕ್ಕೆ ಸರಿಜೋಡಿ ಕಲಾವಂತರು ಹೇಳಿದಿರ್ತವ, ಏನ್ ನೀ ಕೊಟ್ಟಿದ್ದಿ ಐದು ಮುತ್ತ,
ಏನತ್ರಿಪ್ಪ? ಹ್ಞೂ, ನನಗತ್ತಾರವ್ರು ಸರ್. ಇರ್ಲ್ರಿ, ನಾವು ಕೊಟ್ಟವ್ರಿ, ನೀವು ನಮಗೇನ್ ಕೊಟ್ಟವ್ರಿ ಸರ?
ನೀವು ಕೊಡೋಕ್ಕಿಂತ ಮೊದಲ ನಮಗ ಬಂದಾವ ಹೋತಾರವ್ರು,
ಅದನ್ನು ಕೊಡ್ಬೇಕು. ಒಬ್ಬ ನಾನು ಗಂಡಸುದಾನ ಅಲ್ಲಿ ಒಬ್ಬ, ನಿಮಗ್ ಕೊಡ್ಬೇಕಾರ ಒಬ್ರು ಗಂಡಸುದಾನ ಅಲ್ಲಿ.
ಅಲ್ಲಿ ಮಾಮ ಅಂತ ಹೇಳ.
ಹ್ಞೂ, ಮಾಮ ಅಲ್ಲ, ಗಂಡಸರ ಗೊತ್ತಾಗತ್ತ ಅವ್ರಿಗೆ.
ಹಿಂಗ್ಯಾಕೆ ಬಿಟ್ಟು ಬಿಟ್ಟು ಮಾತಾಡ್ತೀರಿ ಎತ್ತನ್ನ?
ಹೌದೌದು.
ಯಾಕೆ ಮಾಡ್ತಾರ?
ಹೌದಿಲ್ಲ?
ಹೆಂಗ್ ಮಂಡ್ಯ ಚಲೋ ಇದ್ರಲ್ಲ?
ನಿಮಗ ಎಲ್ಲೇ ಹೋಗ್ರಿ, ಯಾವ್ದ ವಸ್ತು ಬರ್ಬೇಕಾದ್ರ
ಹಾ ಹಾ, ಒಬ್ಬ ಗಂಡಸು ಮಗ ಬೇಕಾ ಅಲ್ಲಿ?
ಅಲ್ಲಿ ಗಂಡು ಮಗ ಇಲ್ಲ ನಿಮಗ ಬರ್ಲಕ್ ಸಾಧ್ಯ ಇಲ್ಲ.
ಇಲ್ಲ
ಅದಕ್ಕೆ ಇರ್ಲಿ ತಮ್ಮ, ಬಹಳ ಚಂದ ಹೇಳ್ಯಾರ.
ಇರ್ಲಿಪ್ಪ. ಏನತ್ತ?
ತಾಯಿ ಅಂದ್ರೆ ಹೆಚ್ಚಿನಕ್ಕೆ, ಮನೆ ಮೊದಲ ಪಾಠಶಾಲೆ ಜನನಿ ತಾನೇ ಮೊದಲ ಗುರು.
ಹಾ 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 ಹಾ,
ತಾಯಿ ಅಂದ್ರೆ ಹೆಚ್ಚಿನಕ್ಕಿದಾಳು, ಹೆಣ್ಣಂದ್ರೆ ಹೆಚ್ಚಿಂದ ಐತೆ ಅಂತಕ್ಕಂಥ ಮಾತು ಹೇಳ್ಯಾರ.
ಹೇಳ್ಯಾರಿಪ್ಪ.
ಇಲ್ಲ ಕೆಲವೊಂದು ಮಾತುಗಳು ಯಾವಪ್ಪ ಅಂತ ಕೇಳಿದ್ರೆ,
ಯಾವ್ರಿಪ್ಪ?
ಸೃಷ್ಟಿ ಪೂರ್ವದೊಳಗೆ ಹಿಡ್ಕೊಂಡು ಶೂನ್ಯದೊಳಗೆ ಹಿಡ್ಕೊಂಡು ಹೇಳ್ಕೊತ ಬರಾಕತ್ತಿದ್ದೀವಿ.
ಹಾ, ಏನತ್ತ?
ನಾವೊಂದು ಮಾತು ಹೇಳಿನಿ, ನೀವು ಹೆಣ್ಣಿನಿಂದ ಹೆಣ್ಣನ್ನ ಹುಡಿಸ್ಕೊಂಡು ಹೆಣ್ಣು ಮಗಳಿಂದ ಸೃಷ್ಟಿ ಮಾಡಿಕೊಂಡು ಆ ಸೃಷ್ಟಿಗೆ ನಿಮ್ಮದೇ ಆದ ಹೆಸರು ಇಟ್ಕೊಂಡು ಈ ಜಗತ್ತಿನೊಳಗ ಈ ಭೂಮಿ ಅನ್ನೋದು ಸಮ ಹೆಂಗಾಯ್ತು, ನೇಗಿಲ ಯಾರು ಹೊಡೆದ್ರು, ಬೀಜ ಯಾರು ಬಿತ್ತಿದ್ರು, ಇಲ್ಲಿವರೆಗೆ ವಿಷಯ ತಂದಿಟ್ಟು ಹೋಗ್ರಿ.
ಹಾ, ಇಟ್ಟು ಹೌದು, ಹಾ,
ಮುಂದಿನ ಪಾಳಕ್ಕೆ ನಮ್ಮ ಅಪ್ಪ ಇದನ್ನ ಹೆಂಗ ಸಮ ಮಾಡ್ಯಾನ ಅಂತಕ್ಕಂಥದ್ದು ನಾ ಹೇಳ್ತೀನಿ ಅನ್ನುವಂಥ ಮಾತು ಹೇಳಿದ್ದೀನಿ.
ಹೌದು ಹೌದಪ್ಪ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರೆ, ಇದೇಗಿನ ಪಾಳ್ಯದೊಳಗೆ ಬ್ರಹ್ಮಾಂಡವನ್ನ ತಯಾರು ಮಾಡಿವಿ, ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನ ಹುಟ್ಟಿಸಿವಿ.
ಹಾ, ಹುಡ್ಸಿಲ್ಲ.
ಹುಟ್ಟಿಸಿರ್ತಕ್ಕಂಥ ಹುಟ್ಟಿರ್ತಕ್ಕಂಥ ಬ್ರಹ್ಮಾಂಡ ಹಿಂಗ ಸಮತಟ್ಟಾಗಿರ್ಲಿಲ್ಲ.
ಹಾ, ಹೌ,
ನೋಡು, ಹೆಣ್ಣ ಗಂಡ ತಯಾರು ಮಾಡಿಬಿಟ್ಟಾನ. ಪಿಂಡೋಜ ಅಂತಕ್ಕಂಥದ್ದು ಉದುಪನ್ನ ಹಾಕೋತ ಬಂತು.
ಹಾ ಹಾ,
ಉದುಪನ್ನ ಹಾಕೋತ ಬಂದು ಬಂದು ಈಗ ಮೊದಲು ನಾವು ಅರ್ಬಿ ಅದು ಚಂದಂಗ ತೊಡಾಕತ್ತೀವಿ.
ಹೌ
ಹಿಂದ ಆದಿ ಮಾನವರು ಅಂತ ಹೇಳಿದ್ರು, ಯಾವುದೇ ಉಡುಗೆ ತೊಡುಗೆಗಳು ಅವ್ರಿಗೆ ಇರ್ಲಿಲ್ಲ, ಅರಿವಿರ್ಲಿಲ್ಲ, ಹಂಗೆ ಇದ್ರು.
ಹೌ, ಹಾ
ಅದೇ ತದನಂತರ ಸುಧಾರಣೆ ಹಾಕೋತ ಹಾಕೋತ ಬಂದು ರಾಜರ ಕಾಲ ಬಂತು.
ಹಾ, ಬತ್ತು ಅಪ್ಪ.
ತಮ್ಮ ತಮ್ಮ ಒಂದು ಏರಿಯಾ ಬೌಂಡ್ರಿ ಹಾಕೊಂಡು ಅಲ್ಲಿ ರಾಜ್ಯ ಸೈನ್ಯವನ್ನು ಕಟ್ಟಿಕೊಂಡು ಏರಿಯಾ ಬಂಧನ ಮಾಡಿಕೊಂಡು ರಾಜ್ಯವನ್ನ ಆಳಕ್ಕೆ ಪ್ರಾರಂಭ ಮಾಡಿದ್ರು.
ಕಟ್ಟಿ ಹಾ ಹಾ
ಒಂದಾನೊಂದು ಕಾಲದೊಳಗ ವೇಣು ರಾಜ ಅಂತಕ್ಕಂಥ ಒಬ್ಬ ರಾಜ ಇದ್ದ.
ಯಾರೋ ಏನೋ ರಾಜ.
ವೇಣು ರಾಜ ಇದ್ದ.
ಹಾ
ವೇಣು ರಾಜ ಅಂತಕ್ಕಂಥ ಒಂದು ರಾಜ್ಯವನ್ನ ಕಟ್ಟಿದ್ದ. ಅಲ್ಲಿರ್ತಕ್ಕಂಥ ಸೈನಿಕರು ತಮ್ಮ ಜನರ ರಕ್ಷಣೆ ಮಾಡಿಕೊಂಡು ತಮ್ಮ ಸೈನ್ಯವನ್ನು ಕಟ್ಟಿಕೊಂಡು ಜೀವನ ಸಾಗಿಸ್ತಿದ್ದ.
ಏನ್ ಮಾಡ್ತರು? ಹಾ ಹೌ ಹೌದ್ರಿಪ್ಪ.
ಆ ವೇಣು ರಾಜನ ಆಯುಷ್ಯ ಮುಗಿದು ಬಂತು, ಮಕ್ಕಳಾಗಿರಕ್ಕಿಲ್ಲ.
ಹೌದ್ ಆಗಿರ್ಕಿಲ್ಲ.
ರಾಜ ಮಕ್ಕಳಾಗಿರಕ್ಕಿಲ್ಲ. ಒಂದಾನೊಂದು ದಿನ ರಾಜ ಮರಣಪ್ಪಿದ.
ಹಾ
ರಾಜ ಸತ್ತ ಕಾಲಕ್ಕೆ ಅಲ್ಲಿರ್ತಕ್ಕಂಥ ಬ್ರಾಹ್ಮಣ ಜನರು ವಿಚಾರ ಮಾಡಿದರು, ನೋಡು, ನಮ್ಮನ್ನ ಆಳ್ತಕ್ಕಂಥ ರಾಜ ಸತ್ತು ಹೋದ, ಅವನ ರಾಜ್ಯವನ್ನ ಮುನ್ನಡೆಸಾಕ ವಂಶೋದ್ಧಾರಕರಿಲ್ಲ, ಅವನ ಹೊಟ್ಟೆಲಿ ಮಕ್ಕಳು ಹುಟ್ಟಿಲ್ಲ, ಇನ್ನು ಹೆಂಗ ಮಾಡುದು ಅಂತ ವಿಚಾರ ಮಾಡ್ಕೋತ ರಾಜನ ಶರೀರವನ್ನ ತುಂಡು ತುಂಡಾಗಿ ಕತ್ತರಿಸಾಕತ್ತಿದ್ರು.
ಏನಂತ? ಹಾ ಇಲ್ಲ. How how ಹೌದು.
ಕಾಲವನ್ನ ಕಡಿಯುವಂತ ಸಂದರ್ಭದೊಳಗ ಪೃಥ್ವಿರಾಜ ಅಂತಕ್ಕಂಥ ಒಬ್ಬ ಮಗ ಹುಟ್ಟಿ ಬಂದ.
ಏನಾಯಿತು? ಹಾ
ಇಲ್ಲಿ ಹೆಣ್ಣಿನ ಸಂಪರ್ಕ ಇಲ್ಲ, ಬರೀ ಶರೀರದೊಳಗ ಎಲುವಿನೊಳಗ.
ಹುಟ್ಟಿ ಬಂದ.
ಆ ಎಲುವು ಅಂದ್ರೆ ಗಂಡ.
ಹಾ
ಹೌದಿಲ್ಲಿ ಶರೀರದೊಳಗ ಗಂಡಿನ ಪಾಲೈತಿ.
ಹೌ ಹಾ
ಯಾವ ಪಾತ್ರ ಕೇಳಿದ್ರ ರಕ್ತ ಮಾಂಸ ಕಂಡ ಅಂತಕ್ಕಂಥ ಹೆಣ್ಣದಾವ, ಎಲುವು ಅಸ್ಥಿ ಮಜ್ಜ ಅಂತಕ್ಕಂಥದ್ದು ಗಂಡ ಐತಿ.
ಅಡ್ಯ
ಎಲುವಿನ ಒಳಗ ಪೃಥ್ವಿರಾಜ ಅಂತಕ್ಕಂಥ ಉತ್ಪನ್ನಗೊಂಡು ಆತನ ರಾಜ್ಯವನ್ನ ಆಳಕ್ಕೆ ಪ್ರಾರಂಭ ಮಾಡಿದ.
ಹುಟ್ಟಿ ಹೌದು.
ರಾಜ್ಯವನ್ನ ಸುಭಿಕ್ಷವಾಗಿ ಆಳುತ್ತಿದ್ದ. ಒಂದಾನೊಂದು ಕಾಲದೊಳಗೆ ಹೆಂಗ ಹಿಂದ ಮಹಾಮಾರಿ ರೋಗ ಬಂದಿತ್ಲ, ಕೊರೋನಾ, ಇಂಥ ದೊಡ್ಡ ರೋಗ ಬಂದು ಬಿಟ್ಟಿತ್ತು ರಾಜ್ಯದೊಳಗ.
ಹಾ ಕೊರೋನಾ ಕಡಿಮೆ ಕೊರೋನಾ
ಕುತ್ತು ಕುತ್ತಲೆ ನಿಂತು ನಿತ್ತಲೆ ಜನ ಸಾಯಕತ್ತ ಬಿಟ್ರು.
ಹೊಟ್ಟಿತ್ತು.
ಅವಾಗ ನನ್ನಪ್ಪ ಪೃಥ್ವಿರಾಜ ವಿಚಾರ ಮಾಡಿ ಈ ಭೂದೇವಿ ಒಳಗ ಬೀಜಗಳನ್ನ ಬಿತ್ತಿ ಔಷಧಿಗಳನ್ನ ಬೆಳೆದು ನನ್ನ ಸೈನಿಕರಿಗೆ ನನ್ನ ಜನರಿಗೆ ಔಷಧೋಪಚಾರ ಮಾಡಿ ಜನರನ್ನ ಬದುಕಿಸ್ಕೋಬೇಕು ಅಂತ ವಿಚಾರ ಮಾಡಿದ.
ಏನತ್ತು? ಹಾ ಹೌ ಹೌದು ಹೌದು.
ಯಾರು? ಪೃಥ್ವಿರಾಜ.
ರಾಜ.
ಆಗಿನ ಸಂದರ್ಭಕ್ಕೆ ಏನಾಯ್ತಪ್ಪ ಅಂತ ಕೇಳಿದ್ರೆ ಮೂರು ಬಾಣಗಳನ್ನ ಹೂಡ್ಯಾನ.
ಹಾ
ಒಂದು ಬಾಣವನ್ನು ಹೊಡೆದು ಬಿಟ್ಟ, ಈ ಭೂಮಿ ಗುಡ್ಡ ಗವ್ವಾರಿದ್ದೆಲ್ಲ ಸಮ ಆಗಿಬಿಟ್ಟಿತು.
ಹೌದ್.
ಅವಾಗ ಇಲ್ಲಿ ಮನೆ ಕಟ್ಟಾಕ ಹೊಲ ಹೊಡೆಯಾಕ ಒಂದು ಸಮತಟ್ಟಾದ ಭೂಮಿ ಆಯ್ತು.
ಹಾ ಹೌದು.
ಮತ್ತೊಂದು ಬಾಣವನ್ನು ಹೊಡೆದಾನ, ಹಳ್ಳಗಳು ಕೊಳ್ಳಗಳು ಕೆರೆಗಳಾಗಿವು, ಅಲ್ಲಿ ನೀರಿನ ವ್ಯವಸ್ಥೆ ಆಯ್ತು.
ಆಗ್ಯಾವ. ಹಾ
ಇನ್ನೊಂದು ಬಾಣ ಇತ್ತು, ಆ ಬಾಣವನ್ನು ತಗೊಂಡು ಭೂದೇವಿಗೆ ಬೆನ್ನು ಹತ್ತಿದ.
ಹೌ
ಗೋಮಾತೆ ರೂಪವನ್ನು ತೊಟ್ಟು ಭೂದೇವಿ ಓಡಾಕ ಪ್ರಾರಂಭ ಮಾಡಿದ್ಲು.
ಹೌದು ಹೌದು.
ಯಾಕ ಈ ರಾಜ ನನಗೆ ಬೆನ್ನು ಹತ್ಯಾನ, ನನ್ನ ಕೊಲ್ತಾನ ಅಂತ ತಿಳ್ಕೊಂಡು ಭಯಭೀತಳಾಗಿ ಗೋಮಾತೆಯ ರೂಪವನ್ನು ತೊಟ್ಟು ಓಡಾಕತ್ತಿದ್ಲು.
ಹಾ ಹೌದು.
ಓಡಿದ್ಲು ಓಡಿದ್ಲು, ಎಲ್ಲಿ ಹೋದ್ರು ರಾಜ ಬಿಡ್ಲಿಲ್ಲ.
ಹಾ
ಕೊನೆಗೆ ರಾಜನ ಕೇಳ್ತಾಳೆ, ನೋಡು ಪೃಥ್ವಿರಾಜ, ನಿನಗೇನು ಬೇಕಾಗಿದೆ ಬೇಡ, ಅದನ್ನು ಕೊಡ್ತೀನೋ, ಆದ್ರೆ ನನಗೆ ಬಾಣ ಹೊಡೆದು ಕೊಲ್ಲಬೇಡ.
ಏನಂತ? ಹಾ
ನನ್ನ ಮ್ಯಾಲೆ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಬದುಕಿ ಬಾಳಕತ್ತೈತಿ, ನಾ ಸತ್ತು ಹೋದ್ರೆ ಇದೆಲ್ಲ ಸರ್ವನಾಶ ಆಕತಿ, ನಿನಗೇನು ಬೇಕು ಬೇಡ ಅಂದಾಗ ನಿನ್ನ ಬಳಿ ಇರ್ತಕ್ಕಂಥ ಐದು ಧರ್ಮದ ಬೀಜಗಳನ್ನು ಕೊಡು, ಅವುಗಳನ್ನ ಬಿತ್ತಬೇಕಾಗಿ ತಿಳ್ಕೊಂಡು ಆ ಗೋಮಾತೆ ಬಲ್ಲಿ ಐದು ಧರ್ಮದ ಬೀಜಗಳನ್ನ ಇಸ್ಕೊಂಡು ಬಂದ ಪೃಥ್ವಿರಾಜ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ, ಒಂದು ಕುಂಟು ಕ್ವಾಣ ಕುಂಟು ಎತ್ತ ತಗೊಂಡು ಬಂಗಾರ ನೇಗಿಲ ತಗೊಂಡು ಈಗ ಕೆಬ್ಬಿಣದ ನೇಗಿಲ ಎತ್ತುಗಳೇ ಹೊಡಿತಿದ್ರು.
ಹೌ ಹಾ ಏನಂತನು? ಹಾ ಹೌ ಏನ್ ಮಾಡಿದ? ಹೌ ಏನ್ ಮಾಡ್ತಾರು? ಹಾ.
ಎತ್ತುಗಳೆಲ್ಲ ಹೋಗ್ಯಾವು, ಟ್ರ್ಯಾಕ್ಟರ್ಗಳೇ ಹೊಡೆಯತ್ತಾರು.
ಬಂದತ್ತಾರೆ ಎಂಟೆ.
ಆದ್ರೆ ಹಿಂದೆ ನನ್ನಪ್ಪ ಪೃಥ್ವಿರಾಜ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ, ಬಂಗಾರ ನೇಗಿಲ ಕುಂಟಿ ಎತ್ ಕುಂಟು ಕ್ವಾಣ ಕುಂಟಿ ಎತ್ತ ತಗೊಂಡು ಈ ನೇಗಿಲ ಹೊಡೆದು ತಂದಿರ್ತಕ್ಕಂಥ ಧರ್ಮದ ಬೀಜಗಳನ್ನ ಇಲ್ಲಿ ಬಿತ್ತಿ ಈ ಭೂಮಿ ಮೇಲೆ ಬೆಳಿ ತೆಗೆದಾನ, ಔಷಧಿಗಳನ್ನ ಮಾಡ್ಯಾನ.
ಹಾ. ಓಡಿ. ಹೌ ಹಾ.
ಅದೇ ಐದು ಧರ್ಮದ ಬೀಜದಿಂದ ಈ ಭೂಮಿ ಮೇಲೆ ಎಷ್ಟೋ ಔಷಧಿಗಳು, ಎಷ್ಟೋ ತರದ ಬೀಜಗಳು, ಜ್ವಾಳಗಳು, ಕಾಳುಗಳು ಆಗ್ಯಾವ.
ಏನಾಗೈತಿ? ಹುಟ್ಟ್ಯಾವ.
ಅದೇ ನನ್ನಪ್ಪ ಪೃಥ್ವಿರಾಜ ಔಷಧಿಗಳನ್ನ ಹಾಕಿ ಎಲ್ಲಾ ಜನರನ್ನ ರಕ್ಷಣೆ ಮಾಡಿಕೊಂಡು ಜನರಿಗೆ ಬೇಕಾಗಿರ್ತಕ್ಕಂಥ ಊರುಗಳನ್ನ, ನಗರಗಳನ್ನ, ತಾಲೂಕುಗಳನ್ನ, ಪಟ್ಟಣಗಳನ್ನಾಗಿ ವಿಂಗಡಣೆ ಮಾಡಿ ಈ ಭೂಮಿ ಮೇಲೆ ಹಿಂಗೆ ಸೃಷ್ಟಿ ಮಾಡಿ ಇಟ್ಟಾನ.
ಹಾ. ಹೌದು. ಮಾಡಿ ಹೌದ್ರಿಪ್ಪ.
ಎಲ್ಲಿಂದ ತಂದಿದ್ ನಾನು?
ಎಲ್ಲಿಂದ?
ಸುಣ್ಣಿದೊಳಗ ಭಗವಾನ್ ಸದಾಶಿವನ್ ನಾಮ ಇಟ್ಟಿವಿ.
ಹಾ.
ಅವಾಗ ಈ ಶಿವರಿಂದ ಅಂತ ಹೇಳಿವಿ. ಈ ಶಿವನಿಂದ ಮೂರು ಮಂದಿ ಗಂಡು ಮಕ್ಕಳು ಹುಟ್ಟಿದ್ರು, ಬ್ರಹ್ಮ, ವಿಷ್ಣು, ಮಹೇಶ್ವರ.
ಹೌ
ಬ್ರಹ್ಮನಿಂದ ಬ್ರಹ್ಮಾಂಡ ಮಾಡ್ಕೊಂಡೇವಿ.
ಹಾ.
ಅದೇ ನನ್ನಪ್ಪ ಬ್ರಹ್ಮ ದೇವರ ಸೃಷ್ಟಿ ಮಾಡುವಾಗ ಪಿಂಡೋಜ ಅಂತಕ್ಕಂಥದ್ದು ಉತ್ಪನ್ನ ಮಾಡಿದ್ದ.
ಹೌದು.
ಹಿಂಗ ಗಂಡಿಗೆ ಗಂಡ ಮಕ್ಕಳು ಹುಟ್ಕೋತ ಬಂದಿದ್ದು, ಹೆಣ್ಣ ಗಂಡ ಮಕ್ಕಳು ಹುಟ್ಕೋತ ಬಂದು ಇಲ್ಲಿ ವೇಣುರಾಜನ ಕಾಲ್ಕೀರ್ತಿ ಪೃಥ್ವಿರಾಜ ಅಂತಕ್ಕಂಥ ಬಂದು ಈ ಭೂಮಿಯನ್ನ ಸವಾ ಮಾಡಿ ಉಳುಮೆ ಮಾಡಿ ಇದನ್ನೆಲ್ಲ ನಗರಗಳು, ಊರುಗಳು, ಗ್ರಾಮಗಳು, ಹಂಡೆಗಳು, ಬಾಂಡೆಗಳು, ವಾಹನಗಳು, ಏನು ಗಳು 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 ಅಂತ ಬರ್ತಾ ನೋಡು, ಎಲ್ಲಗಳನ್ನ ತಯಾರು ಮಾಡಿ ನನ್ನಪ್ಪ ಈ ಒಂದು ರೂಪಕ್ಕೆ ತಂದಿಟ್ಟ ಯಾರು?
ಬಂದವಪ್ಪ. ಹಾ. ಹಾ. ಮಾಡಿ ಬರ್ತಾವ್ರಪ್ಪ. ಹಾ. ನಮ್ಮಪ್ಪ
ಪೃಥ್ವಿರಾಜ. ಇದೆಲ್ಲ ಆಗಿರ್ತಕ್ಕಂಥದ್ದು ಗಂಡಿನ ಪವಾಡ ಐತಿ, ಇದ್ರೊಳಗೆ ಹೆಣ್ಣಿಂದ ಏನೂ ಇಲ್ಲ.
ಹಾ. ಏನು ಇಲ್ಲ.
ಮತ್ತೆ ಹೇಳೋರ ಇದ್ರಿಪ್ಪ ಅಂತಂದ್ರೆ ಏನು ನೀವು ಪ್ರಧಾನ ಪ್ರಕೃತಿ ನಿಟ್ಟೆ ನೋಡು, ಅಕ್ಕಿನಿಂದ ಯಾವ ಹೆಣ್ಮಕ್ಳು ಹುಟ್ಟು, ಯಾವ ಹೆಣ್ಮಗಳಿಂದ ಬ್ರಹ್ಮಾಂಡ ಆಯ್ತು, ಯಾವ ಹೆಣ್ಮಗಳಿಂದ ಭೂಮಿ ಸಮ ಆಯ್ತು,
ಹಾ. ಯಾವ ಹೆಣ್ಮಗಳು ಚರಿ ಹುಡ್ತಿ, ಯಾವ ಹೆಣ್ಮಗಳು ಅಂದ್ರ ಟ್ಯಾಪ್ ಹುಡ್ತು.
ಹೌದಿಲ್ಲ? ಹಿಂಗೆ ಸೀರಿಯಲ್ ಪ್ರಕಾರ ಹೇಳ್ಕೊತ ಬರ್ರಿ ಅಂತಕ್ಕಂಥ ಮಾತನ್ನ ಹೇಳಿ.
ಹೌದ್.
ಯಾಕಪ್ಪ ಅಂತಂದ್ರ ಒಂದು ಕತೆ ಹೇಳಿದ್ರು ಅವರು, ಶೌರ್ಯಾದೇವಿ ಕತೆ ಹೇಳಿದ್ರು.
ಹಾ. ಏನಂತ ಹೇಳ್ಯಪ್ಪ?
ಏ ಗಂಡ ವೇಸಿಯ ಹೆಣ್ಣು ಮಗಳ ಮೇಲೆ ಮನಸ್ಸು ಮಾಡಿದ, ಕುಡ್ಡಿದ್ದ, ರೋಗಿತ್ತು, ಕುಂಟಿದ್ದ, ಏನೇನೋ ಹೇಳಿದ್ರು ಅವರು.
ಹಾ. ಹೌದ್. ನೋಡ್ಕಲ್ಲಿ.
ತೃಪ್ತಿ ಪಡಿಸಲತ್ತ, ಸೂರ್ಯನ್ ತರಿ ಬೀಳತ್ತ ನೋಡಲಿ.
ಹಾ. ಆಕಿ ಹೋದ್ರ ಅಲ್ಲಿ ಹೆಚ್ಚನ
ಯಾಕಪ್ಪ ಅಂತಂದ್ರ
ಕುದುರೆ ಹೋಗಿ ಅಲ್ಲಿ ಮುಟ್ಟೈತನ,
ಕುದುರೆ ಹೋಗಿ ಟಚ್ ಆಗಿಲ್ಲ,
ಅಲ್ಲಿ ಹೋಗಿ ದಂಡಿ ಹೆಚ್ಚಿನ ಕುದುರೆ ಸಿಕ್ಕಿಲ್ಲ, ನಡಬರ್ಕ ನಿಂತತ್ತಿ.
ಸುಖ ಸಿಕ್ಕಿಲ್ಲ, ಹೆಂಗೈತಿ? ಇರ್ಲಿ.
ಹಾ.
ಯಾಕಂತ ಕೇಳು, ಆಕೆ ಅದನ್ನೆಲ್ಲ ಸೂರ್ಯಾಗ ಹಣಿ ಹಾಕಿ ಸೂರ್ಯನ ತರಬೇಕಾದ್ರೆ ಕಾರಣ ಏನಪ್ಪಾ ಅಂತಂದ್ರ ಆಕೆಯಲ್ಲಿ ಇರ್ತಕ್ಕಂಥ ಮುತ್ತೈತ ಅಂತ ಹೋಗ್ತಿತ್ತು.
ಏನ ಏನಾಗೈತೆ? ಹೌದು.
ಗಂಡ ಹೋದಾತಂದ್ರ ಆಕೆ ವಿಧವೆ ಆಗ್ತಿದ್ಲು, ಹೌದಿಲ್ಲ?
ಹಾ. ಹೌ
ಆಕೆಗೆ ಗಂಡ ಸಾಯಕ್ಕಿಂತ ಮೊದಲು ಹೆಣ್ಮಕ್ಳ ಸತ್ರ ಮುತ್ತೈದೆ ಸಾವತ್ತಾರು.
ಹಾ.
ಗಂಡ ಸತ್ ಒಳಕ್ ಏನ್ ಸತ್ಲಂದ್ರ ಅದು ಬೇರೆನೇ ಐತಿ.
ಏನಂತಾರು? ಬ್ಯಾಡಪ್ಪ ನಮ್ಮ ಬಾಯಿಗೆ.
ಅದಕ್ಕ ಗಂಡಂದ್ರ ದೇವರದಾನ, ಗಂಡಂದ್ರ ಹೆಚ್ಚಿನವದಾನ, ಗಂಡಂದ್ರ ಹೆಚ್ಚಿಂದ ಐತಿ.
ಹಾ ಹಾ ಮೊದಲ ಹೇಳ್ಯಾರ ಶಬ್ದ ಅನ್ಬಾರ್ದತ್ತ.
ನಾವೊಂದು ಮಾತು ಹೇಳಿನಿ, ನನ್ನಪ್ಪ ಪರಮಾತ್ಮ ಅಣುರೇಣ ತೃಣಕಾಷ್ಟದಲ್ಲಿ ಇರ್ತಕ್ಕಂಥ ಪರಮಾತ್ಮ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕವಣೆ.
ಹಾ ಹೌ
ಹೌದಿಲ್ಲ? ಈ ಬ್ರಹ್ಮಾಂಡ ನಮ್ಮದನ್ನೋದಕ್ಕೂ ಕೂಣ ಕೊಟ್ಟಿವಿ.
ಹೌ
ಆದ್ರೆ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕವ ನಾನೇ ಅಂತಂದು ಹೇಳ್ಕೂಡ್ಲಿ ಹೀಗೆ ನಮಗೆ ಹಂಗ ಹೆಣ್ಣ ಗಂಡನವ್ರಿಗೆ ಒಕ್ವಾದ ನಡೆದದ ನೋಡು.
ಹೌದು ಹೌದು
ಹಿಂದೆ ಹಂಗೆ ಪಾರ್ವತಿ ಪರಮಾತ್ಮರಿಗೆ ವಾದ ನಡೀತು.
ನಡವತ್ತಿ.
ಪಾರ್ವತಿ ನಾ ಹೆಚ್ಚನಕ್ಕಿ, ಪರಮಾತ್ಮ ನಾ ಹೆಚ್ಚಿನವನ್ನವ.
ಹೌದು.
ಅವಾಗ ಪಾರ್ವತಿ ಹೇಳಿದ್ಲು, ಹೇ ಪರಮಾತ್ಮ, ಎಲ್ಲಿ ಕೇಳಿದಲ್ಲೆಲ್ಲ ನಿಂದ ಹವಾ ಐತಿ, ಬರೀ ನೀನೇ ಹೆಚ್ಚ ನೀನೇ ಹೆಚ್ಚ ಅನ್ನಕತ್ತದೆ.
ಏನಂತ? ಹಾ ಹೌದು
ಈಗ ನಾ ಹೇಳು ಕೆಲಸ ಮಾಡಿ ತೋರಿಸಿದ್ರೆ ನೀನೇ ಹೆಚ್ಚಿನವ ಅಂತಂದ್ಲು.
ಹೌದು
ಅವಾಗ ಪಾರ್ವತಿ ಮನಸ್ಸಿನೊಳಗಿರ್ತಕ್ಕಂಥ ಭಾವ ಪರಮಾತ್ಮಗೆ ತಿಳಿತು.
ಹಾ ಹೌದು.
ಅವಾಗ ದೇವಿ ಕೇಳಿದ್ರೆ ನಿನಗೆ ಏನು ಬೇಕಾಗಿದೆ ಅದನ್ನ ಮಾಡ್ತೀನಂದ.
ಹಾ
ಅವಾಗ ಪರಮಾತ್ಮನ ಕೇಳ್ತಾಳ, ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕವ ನೀನಾದಿ, ನಾ ಕಣ್ಣ ಮುಚ್ಚಿ ಕಣ್ಣು ತೆರೆದ್ರೊಳಗ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಬಾಯಾಗೆಲ್ಲ ಅನ್ನ ಇರ್ಬೇಕು,
ಏನಂತ? ಹಾ ಹಾ ಹೌದು.
ಅಂತ ಕೆಲಸ ನೀ ಮಾಡಿ ತೋರಿಸಿದ್ರೆ ನನಗಿಂತ ಹೆಚ್ಚು ಅಂತ ಪಾರ್ವತಿ ಅಂದ್ಲು.
ನೀನು ಹೆಚ್ಚ.
ಅವಾಗ ಪಾರ್ವತಿ ಅಂದ ಮಾತಿಗೆ ಪರಮಾತ್ಮ ಹೇಳಿ ಒಪ್ಕೊಂಡು ಬಿಟ್ಟ.
ಓಕೆ ಅಂದ
ನಾ ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕಿ ಬರ್ತಾನೆ ಅಂತೇಳಿ ಹೊಂಟ ನಿಂತ.
ಹೋದ.
ಅವಾಗ ಇನ್ನೆಲ್ಲ ಕಡೆ ಹೋಗಿ ಹಾಕಿ ಬರ್ತಾನೆ. ಆಮೇಲೆ ಅಂದಕ್ಕೆ ಪಾರ್ವತಿ ಏನ್ ಮಾಡಿದ್ಲು, ಹರಿದಾಡ್ಕೋತ ಹೋಗುವಂತ ಒಂದು ಇರ್ಬಿಯನ್ನು ಹಿಡ್ಕೊಂಡು ಕೊಳ್ಳಾಗಿರುವಂತ ಗುಂಡುಗಡಿಯನ್ನು ಬಿಚ್ಚಿ ಗುಂಡುಗಡಿಗೆ ಒಳಗೆ ಇರ್ಬಿ ಹಾಕಿ ಬಾಯಿ ಬಿಕ್ಕೊಂಡ್ಬಿಟ್ಲು.
ಏನ್ ಮಾಡ್ಯವು? ಹಿಡ್ಕೊಂಡ್ ಏನ್ ಮಾಡ ಅದಕ್ಕೆ ಲಾಕ್ ಮಾಡಿಬಿಟ್ಲ.
ಗುಂಡುಗಡಿಗೆ ಬಾಯಿ ಬಿಗಿತ್ಲು.
ಹಾ
ಅವಾಗ ಪರಮಾತ್ಮ ಅನ್ನ ಹಾಕಿ ಬರ್ತಾನಂತ ಕೆಳಗೆ ಬಂದುಬಿಟ್ಟ.
ಹೌ
ಪಾರ್ವತಿ ಕಣ್ಣ ಮುಚ್ಚಿ ಕಣ್ಣು ತೆರೆದು ನೋಡ್ತಾಳ, ಇರುವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಬಾಯಿ ಅನ್ನ ಇಟ್ಟು ಅನ್ನ ಹಿಡಿದಿತ್ತು.
ಸೆಳೆದು ಬಿಟ್ಟಿದು.
ಯಾವುದು ಕಬ್ಬು ತಿಂತಿತ್ತು, ಯಾವುದು ತಪ್ಪಲ ತಿಂತಿತ್ತು, ಯಾವುದು ರೊಟ್ಟಿ ತಿಂತಿತ್ತು, ಯಾವುದು ಕಾಳು ತಿಂತಿತ್ತು,
ಯಾವ ಸಕ್ಕರೆ ಹಾಳತ್ತಿತ್ತು.
ಎಲ್ಲಾದ್ರ ಬಾಯಾಗ ಹಣ್ಣಿತ್ತು.
ಹಾ
ಅವಾಗ ಗಾತ ಆಯ್ತು ದಗದ ಅಂದ್ಲಕ್ಕಿ.
ಏನತ್ತವು?
ಪರಮಾತ್ಮ ಬಂದು ಕೇಳಿದ, ಎಲ್ಲ ಅನ್ನ ತಿನ್ನತ್ತ ನೋಡ್ದೇವಿ ಅಂದ.
ಹಾ
ಇನ್ನ ಒಂದು ಅನ್ನ ತಿನ್ನತ್ತಿಲ್ಲ ಅಂದ್ಲಕ್ಕಿ.
ಹೌ
ಯಾವ್ದದು ಯಾವ್ದ್ರ ಬಾಯಾಗ ಹಣ್ಣಿಲ್ಲ ತೋರ್ಸು ಅಂದ.
ಹಾ
ಅವಾಗ ಹಗರ್ಕ ಗುಂಡುಗಡಿಗೆ ಬಿಚ್ಚಿದ್ಲು,
ಪರಮಾತ್ಮ ಇಡೀ ಜೀವರಾಶಿಗೆಲ್ಲ ಅನ್ನ ಹಾಕಿದಿಕ್ರಿ, ಇನ್ನೊಂದು ಕಣ್ಣ ಹಾಕಿದೀನಿ ಅಂತ ಹೇಳ.
ಇನ್ನ ಹಾಕಿಲ್ಲ ಅಂದ್ಲು.
ಹಾ
ಹಗಾರ್ಕ ಗುಂಡುಗಡಿಗೆ ಬಿಚ್ಚಿ ಪರಮಾತ್ಮನ ಮುಂದೆ ಹಿಡಿದು ತೋರಿಸ್ತಾಳೆ, ಇದ್ರೊಳಗೆ ಪ್ಯಾಕ್ ಮಾಡಿ ಇದ್ರಾಗ ಹೆಂಗ ಅನ್ನ ಹಾಕವದ ನೀವು ಅಂತೇಳಿ.
ಅಕ್ಕಿ ನೋಡ್ರಿ ಕೆಲ ನಮ್ಮ ಅಪ್ಪ ನೋಡಿದ ಅಲ್ಲಿ.
ಆ ಗುಂಡುಗಡಿಗೆ ಮುಂದೆ ಹಿಡಿದಿದ್ದ ಗುಂಡುಗಡಿಗೆ ಒಳಗಿರ್ತಕ್ಕಂಥ ಇರ್ಬಿ ಬಾಯಾಗ ಸಕ್ಕರೆ ಇತ್ತು. ಸಕ್ಕರೆ ತಿನ್ಕೋತ ಗುಂಡುಗಡಿಗೆ ಸುತ್ತ ಹಾಕತಿ.
ಹೌದು ಜಾರ್ಸ.
ಅದಕ್ಕೆ ನನ್ನಪ್ಪ ಪರಮಾತ್ಮ ಕಣ್ಣಿಗೆ ಕಾಂಡನು ಕಣ್ಣಿಗೆ ಕಾಣ್ಲಾರ್ದನು ಇರ್ಬಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಅನ್ನ ಹಾಕವ ಪರಮಾತ್ಮ ಅದಾನ.
ಹಾ ನಮ್ಮ ಅಪ್ಪದನು.
ಹೌದಿಲ್ಲ?
ಹಾ
ಯಾಕಪ್ಪ ಅಂತಂದ್ರೆ ಒಂದು ಕಲ್ಲಾಗಿರ್ತಕ್ಕಂಥ ಕಪ್ಪಿಗೂ ಸಹಿತ ಅನ್ನ ಹಾಕ್ತಾನ, ಗುಡ್ಡದಾಗಿರುವಂತ ಪ್ರಾಣಿಗಳಿಗೂ ಅನ್ನ ಹಾಕ್ತಾನ.
ಹೌದ್. ಹಾ
ಪರಮಾತ್ಮ ಅಂದ್ರೆ ದೊಡ್ಡವದಾನ. ಹೆಂಗ ಬದುಕಿಸಿದಾನೋ ಹೆಂಗ ಹುಟ್ಟಿಸಿದ ನೋಡು.
ಹೆಚ್ಚಿನ ನಮ್ಮಪ್ಪ. ಹೌದ್
ಹುಟ್ಟಿಸಿದ ಪರಮಾತ್ಮ ಹುಲ್ಲು ಬೇಸಂಗಿಲ್ಲ ಅಂತ ಹೇಳ್ತಾರೆ ಹಿರಿಯರು ಶಾಸ್ತ್ರ ಮಾಡ್ಯಾರ.
ಹೇಳ ಹೇಳು.
ಅದಕ್ಕೆ ಪರಮಾತ್ಮ ಅಂದ್ರೆ ಹೆಚ್ಚಿನ ಅವಧಾನ ತಮ್ಮ.
ಹಾ
ಅದಕ್ಕೆ ಗಂಡ ಅಂದ್ರೆ ಹೆಚ್ಚಿನ ಐತಿ, ಪರಮಾತ್ಮ ಅಂದ್ರೆ ಹೆಚ್ಚಿನ ಅವಧಾನ, ಬ್ರಹ್ಮ ಅಂದ್ರೆ ಹೆಚ್ಚಿನ ಅವಧಾನ.
ಹೌದ್.
ಹೌದಿಲ್ಲ?
ಹಾ
ಇವ್ರೇನ್ ಹೇಳಕತ್ತಾರ, ಲಕ್ಷ್ಮೀ ಸರಸ್ವತಿ ಪಾರ್ವತಿ ದುರ್ಗಿ ಇವರೆಲ್ಲ ನಡಬರ್ಕ ಯಾಕಪ್ಪ ಅಂತಂದ್ರೆ ಬ್ರಹ್ಮವೈವರ್ತ ಪುರಾಣದಾಗ ಬರೆದಿಟ್ಟಾರು.
ಹಾ ಇವೆಲ್ಲ ನಡು ಬಂದವ.
ಇವ್ರು ಏನ್ ಹೇಳ್ಯಾರ ನೋಡು, ಪ್ರಕೃತಿನ, ಸರಸ್ವತಿನ, ಲಕ್ಷ್ಮಿನ.
ಇವೆಲ್ಲ ನಮ್ಮ ಅಪ್ಪನ ಹೆಂಡ್ರಿ ಇವ್ರ.
ಏ ಅಲ್ಲ, ನಮ್ಮ ಅಪ್ಪ ಪರಮಾತ್ಮ ಶೂನ್ಯದೊಳಗೆ ಇದ್ಕೊಂಡು ಇವ್ರನ್ನೆಲ್ಲ ಹುಟ್ಟಿಸಿಬಿಟ್ಟಾನ ಮೊದಲ.
ಓ ಹೌದು, ಇದ್ರನ್ನೆಲ್ಲ ಮೊದಲು ಹಿಂದೆ ತೂರಿ ಬಿಟ್ಟ.
ಇವೆಲ್ಲ ನಮ್ಮಿಂದ ಹುಟ್ಟಿ ಬಂದು ಇತ್ತಿತ್ತಲಾಗಿ ಬಂದ ಮ್ಯಾಲಿದ.
ಇವೆಲ್ಲ ನಾ ತಂದ ಹೆಣ್ಣ.
ಯಾಕಪ್ಪ ಅಂತಂದ್ರೆ ಪರಮಾತ್ಮಗ ಹುಟ್ಟಿಲ್ಲ, ಸಾವಿಲ್ಲ, ಕಣ್ಣಿಗೆ ಕಾಣವಲ್ಲ, ಅವ ಇರ್ಲಾರ್ದ ಜಾಗನೇ ಇಲ್ಲ.
ಹ ಹೌದು ಹೊಡಿಯಪ್ಪ.
ಅದಕ್ಕೆ ಪರಮಾತ್ಮ ಹೆಚ್ಚಿನ ಒಂದರ್ಥವ ಸಮಯ ಆಗಾಕ್ ಬಂದದ, ಬಹಳಷ್ಟು ಮಾತಾಡಿದ ಈ ಕೊಂಚ ಮಾತಿಲ್ಲ.
ಹಾ ಟೈಮ್ ಆಗೈತಿ.
ಯಥಾ ಪ್ರಕಾರ ಒಂದು ಚಾಲ್ ಹಾಡಿ ಇನ್ನೊಂದು ಪಾಳಿ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡೋಣ.
ಹಾಡಿ
ಮುಂದಿನ ಪಾಳಿದಾಗ ಏನೇನು ಮಾತಾಡ್ತಾರೆ ನೋಡ್ಕೊಂಡ ನಮ್ಮ ಕಮಿಟಿ ಹಿರಿಯರು ಏನ್ ಹೇಳ್ತಾರೆ ಅದ್ರ ಪ್ರಕಾರ ಮುಂದುವರ್ಸೋದು.
ಹೌದು. ಹಾ ಹಾ ಟೈಮ್ ಆಗೈತಿ ಮಂಗರ್ತಿ.